ವಡೆ ಮಾಡ್ತಾ ಇದ್ದಾರೆ ನೋಡಿ. ಅಮ್ಮ, ಏನೇನ್ ಮಾಡ್ತಾ ಇದ್ದೀರಾ ಇದ್ರಲ್ಲಿ? ಏನೇನ್ ಹಾಕಿದ್ದೀರಾ?
ಇದರಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ,
ಸೊ ಇದ್ರ ಜೊತೆಲೆ ನೀವು ತುಪ್ಪ ಮತ್ತೆ ಹಾಲು ಸ್ವಲ್ಪ ಮತ್ತೆ ನಟ್ಸ್ ಏನೇನಿರುತ್ತೆ, ದ್ರಾಕ್ಷಿ, ಗೋಡಂಬಿ, ಬಾದಾಮು, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಒಂದು ಪಂಚ್ ಕೊಟ್ಟು ತಿಂದ್ರಿ ಅನ್ಕೊಳ್ಳಿ, ಸೂಪರ್ ಟೇಸ್ಟ್ ಇರುತ್ತೆ. ಸೂಪರ್. ನೋಡಿ, ಬೀನ್ಸ್ ಪಲ್ಯ ಇದೆ, ಪಾಯಸ ಇದೆ, ಜೊತೆಗೆ ರೈಸ್, ಸಾಂಬಾರ್, ವಡೆ ಆ್ಯಂಡ್ ಇದು ಬಂದ್ಬಿಟ್ಟು ಬಾಳೆಕಾಯಿ ಪಲ್ಯ, ಇದು ಬಂದ್ಬಿಟ್ಟು ಕುಂಬಳಕಾಯಿ ಪಲ್ಯ. ಬೇರೆ ಏನೇನೆಲ್ಲ ಮಾಡಿದ್ರಮ್ಮ?
ತರಕಾರಿ ಸಾಂಬಾರು, ಅನ್ನ, ಪಾಯಸ.
ತೋರಿಸಿ.
ಇದು ಕುಂಬಳಕಾಯಿ ಪಲ್ಯ,
ಓಕೆ,
ಇದು ಬೀನ್ಸ್ ಪಲ್ಯ,
ಇದು ನನ್ನ ತಂಗಿಗೆ ತುಂಬ ಇಷ್ಟ.
ಪಾಯಸ,
ಓಕೆ, ಇದು ನನಗಿಷ್ಟ, ನನ್ನ ಫೇವ್ರೇಟು.
ಇದು ಬಾಳೆಕಾಯಿ ಪಲ್ಯ,
ಓಕೆ, ಸೂಪರ್. ಮತ್ತಿದು
ಸಾಂಬಾರು, ಅದು ತರಕಾರಿ ಸಾಂಬಾರು.
ಏನು ಸಾಂಬಾರ್ ಇದು? ಓಕೆ. உறங்காமலே உணரல் வரும் இதுதானோ ஆரம்பம், அடடா மனம் பறிபோனதே இதில் தானோ பேரின்பம், காதல் அழகானதா இல்லை அறிவானதா, காதல் சுமையானதா இல்லை சுகமானதா, என் அன்பே.
ಇರುತ್ತೆ ಫ್ರಂಟ್ ಸೈಡು, ಅದು ಮುರ್ಕೊಂಬಿಟ್ಟೈತೆ. ಅದು ಮುರಿದಿದ್ರೂ ಇಲ್ಲೊಂದು ಇಲ್ಲೊಂದು ಬೆಳೀತಿದೆ, ನಿಮ್ಗೆ ಕಾಣಿಸುತ್ತೆ ಅನಿಸುತ್ತೆ. ಕ್ಲೀನಾಗಿ ಫೋಕಸ್ ಮಾಡಿ ನೋಡಿ, ಕಾಣ್ತಿದ್ಯಾ? ಸಿಕ್ಕಾಪಟ್ಟೆ ದೊಡ್ಡದಾಗಿ ಬೆಳೆದಿದೆ. ಆ್ಯಂಡ್ ಸೈಜ್ ಬಂದ್ಬಿಟ್ಟು ಚಿಕ್ಕದು, ತುಂಬ ಚಿಕ್ಕ ಸೈಜ್. It's will happen, ನಡೀತಾ ಇರತ್ತೆ ಈ ಥರ ಸೈಕ್ ಸೈಕ್ ವಿಷಯಗಳೆಲ್ಲ ನಡೀತಾ ಇರತ್ತೆ. ಮಳೆಯಲ್ಲಿ ಜೊತೆಯಲ್ಲಿ ಸೈಕಾಗಿ ಬರ್ತೈತೆ ಗುರು ಮಳೆ ಅಂತೂ. ಅಫ್ಕೋರ್ಸ್ ಈ ಒಂದು ಬ್ಲಾಗ್ ಏನಕ್ಕೆ ಅಂತ ಆಲ್ಮೋಸ್ಟ್ ಫೈಂಡ್ ಔಟ್ ಮಾಡಿರ್ತೀರಾ. ತುಂಬಾ ಜನ ಹುಡುಗರಿಗೆ ಖುಷಿನೇ ಆಗ್ಬಿಟ್ಟಿರುತ್ತೆ, ಈ ದಿನ ಯಾವಾಗ ಗುರು ಮುಗಿಯತ್ತಂತ. ಅಟ್ಲಾಸ್ಟ್ ಇವತ್ತು ಮುಗಿಯಕ್ಕೆ ಬಂತು. ತಮಿಳಲ್ಲಿ ಹೇಳಿದ್ರೆ ಪೊರಟಾಸಿ, ಕನ್ನಡದಲ್ಲಿ ಹೇಳಿದ್ರೆ ಮೂರನೇ ಶನಿವಾರ ಗುರು. ಸೊ ಯಾರೆಲ್ಲ ವೆಂಕಟೇಶ್ವರ ದೇವ್ರನ್ನ ಪೂಜೆ ಮಾಡ್ತೀರೋ ಖಂಡಿತವಾಗ್ಲೂ ಅವ್ರಿಗೆ ಇದೆಲ್ಲ ಗೊತ್ತಿರತ್ತೆ. ಸೊ ಒಂದು ಅಷ್ಟು ತಿಂಗಳ ತನಕ ಚಿಕನು ಮಟನು ಯಾವುದು ಮುಟ್ತೀರ, ದೇವ್ರಿಗೋಸ್ಕರ ಭಕ್ತಿಯಿಂದ ಪೂಜೆ ಮಾಡಿ ಅವನ್ನೆಲ್ಲ ಬಿಟ್ಟು ಸೊ ಹಂಗೆ ಹಂಗೆ ಬೇಡ್ಕೊಂಡು ಇವೆಲ್ಲ ಪ್ರಾಸೆಸ್ ನಡೀತಾ ಇರತ್ತೆ. ಸೊ ನಮ್ಮನೇಲೂ ಕೂಡ ಇವತ್ತು ಪೊರಟಾಸಿ ಮೂರನೇ ಶನಿವಾರ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಏನೇನು ಮಾಡ್ತಾ ಇದ್ದಾರೆ ಅದನ್ನ ವಿಡಿಯೋ ಆಗಿ ಕ್ಯಾಪ್ಚರ್ ಮಾಡೋಣ ಅಂತ ನಾನು ಪ್ಲಾನಲ್ಲಿದ್ದೀನಿ. ಸೊ ಇವಾಗ ನಾನು ಗೇಮ್ ಪ್ಲೇನು ಶೂಟ್ ಮಾಡಬೇಕು, ಜೊತೆ ವ್ಲಾಗು ಶೂಟ್ ಮಾಡಬೇಕು. ಅದಂತೂ ಖಂಡಿತವಾಗ್ಲೂ ಆಗಲ್ಲ. ನಾನೇನು ಮಾಡೋಣ ಅಂತ ಇದ್ದೀನಿ ಅಂದರೆ ವ್ಲಾಗ್ನ ಕಟ್ ಮಾಡ್ತೀನಿ, ಗೇಮ್ ಪ್ಲೇ ಶೂಟ್ ಮಾಡಿಬಿಟ್ಟು ಆಮೇಲೆ ಏನೇನು ಮಾಡ್ತಾರೆ ವ್ಲಾಗಲ್ಲಿ ತೋರ್ಸೋಣ ಅಂತ ಇದ್ದೀನಿ. ಅದಕ್ಕಿಂತ ಮುಂಚೆ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಲೈಕ್ ಮಾಡ್ತಾ ಒಂದು ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ಆ್ಯಂಡ್ ಎಷ್ಟು ಹುಡುಗರು ಇದನ್ನ ನೋಡ್ತಾ ಇದ್ದೀರಾ ಈ ಒಂದು ವಿಡಿಯೋನ, ಖಂಡಿತವಾಗ್ಲೂ ತುಂಬಾ ಜನಕ್ಕೆ ಶೇರ್ ಮಾಡ್ತೀರಾ ಅಂತ. ನಮ್ಮ ಮೂರನೇ ಶನಿವಾರ ಮುಗಿಯೋದ್ರಲ್ಲಿ ನನಗಂತೂ ಅನ್ಲಿಮಿಟೆಡ್ ಹ್ಯಾಪಿನೆಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ರೀಸೆಂಟ್ ಆಗಿ ಜಿಮ್ ವರ್ಕೌಟು ಕೂಡ ಶುರು ಮಾಡಿದ್ದೆ. ಯಾಕೆ ಹೇಳ್ತೀರಾ ಗುರು, ಒಂದ್ ಕಡೆ ಪ್ರೋಟೀನು ತಗೊಂತಾ ಇದ್ದೀನಿ, ಒಂದ್ ಕಡೆ ವರ್ಕೌಟ್ ಆಗಿರೋ ಒಂದು ಎಫೆಕ್ಟು ಕೂಡ ಆಗ್ತಾ ಇದ್ದೀನಿ, ಇನ್ನೊಂದ್ ಕಡೆ ಚಿಕನ್ ಇಂದ ಒಂದು ಪ್ರೋಟೀನ್ ಸಿಗುತ್ತೆ, ಎಗ್ಗಿಂದ ಅಂದ್ರೆ ಮೊಟ್ಟೆಯಿಂದ ಒಂದ್ ಕಡೆಯಿಂದ ಪ್ರೋಟೀನ್ ಸಿಗುತ್ತೆ. ಇವೆಲ್ಲ ತುಂಬಾನೇ ಮಿಸ್ ಮಾಡ್ತಾ ಇದ್ದೆ ನಾನು. ಫೈನಲ್ ಇವತ್ತು ಮುಗಿಯೋಂಥ ಟೈಮ್ ಬಂತು, ಸಿಕ್ಕಾಪಟ್ಟೆ ಖುಷಿ ಇದೆ. ಆ್ಯಂಡ್ ನಾನು ಕೂಡ ನನ್ನ ಒಂದು ಬಾಡಿನ ಟ್ರೈನ್ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ ನಿಮ್ಮ ಒಂದು ಬಾಡಿನ ಮಸ್ತಾಗಿ ಮಸ್ಕ್ಯುಲರ್ ಆಗಿ ತೊಗೊಂಬನ್ನಿ, ಒಂದು ಲೆವೆಲ್ಗೆ ರೀಚ್ ಮಾಡೋಣ ಅಂತೆ. ಅದ್ರ ಬಗ್ಗೆ ನಾನು ಒಂದು ಬ್ಲಾಗ್ ಆಗಿ ಪೋಸ್ಟ್ ಮಾಡ್ತೀನಿ. ಸೊ ಅವಾಗ ಫುಲ್ ಡೀಟೇಲ್ ಆಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಓಕೆ ಗುರು, ನಾನು ಗೇಮ್ ಪ್ಲೇನ ಮಾಡಿ ಮುಗಿಸಿ, ಎಡಿಟ್ ಮಾಡಿ ಮುಗಿಸಿ ಆಮೇಲೆ ಬ್ಲಾಗ್ನ ಶುರು ಮಾಡ್ತೀನಿ, ಓಕೆನಾ? ಸೊ ಈ ಒಂದು ಬ್ಲಾಗ್ನ ಕಂಟಿನ್ಯೂಸ್ ಆಗಿ ನೋಡಿ, ಯಾರು ಕೂಡ ಮಿಸ್ ಮಾಡೋಕ್ಕಂತೂ ಹೋಗಬೇಡಿ. ಆ್ಯಂಡ್ ನಿಮ್ಮ ಮನೇಲೂ ಕೂಡ ಈ ಥರದೊಂದು ಪ್ರಾಸೆಸ್ ನಡೀತಾ ಇರುತ್ತೆ, ಅದನ್ನು ನಿಮಗೆ ಶೇರ್ ಮಾಡಬೇಕು ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ ಖಾಲಿ ಇರುತ್ತೆ, ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
6.5 hours later.
ಇವತ್ತು ಸಿಕ್ಕಾಪಟ್ಟೆ ಬಿಸಿಲಿದೆ. ಆ್ಯಂಡ್ ಫೈನಲಿ ಗೇಮ್ ಪ್ಲೇ ಕೂಡ ಮಾಡಾಯಿತು. ಕೆಳಗಡೆ ಹೋಗಿ ಏನೇನೆಲ್ಲ ಮಾಡ್ತಾ ಇದ್ದಾರೆ ಅದನ್ನು ನಾನು ಬ್ಲಾಗಲ್ಲಿ ತೋರಿಸ್ತೀನಿ. ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡ್ತಾ ಈ ಒಂದು ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ, ಓಕೆನಾ? ಕೆಳಗಡೆ ಹೋಗಿ ಸಿಗ್ತೀನಿ.
2,000 years later.
Vada ಮಾಡ್ತಾ ಇದ್ದಾರೆ ನೋಡಿ.
ಅಮ್ಮ, ಏನೇನ್ ಮಾಡ್ತಾ ಇದ್ದೀರಾ ಇದ್ರಲ್ಲಿ? ಏನೇನ್ ಹಾಕಿದ್ದೀರಾ?
ಇದರಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ,
ಹಾ, ಓಕೆ, ಕೇಳಿಸ್ಕೊಳ್ಳಿ, ನಿಮ್ಮ ಮನೇಲಿ ನೀವು ಕೂಡ ಟ್ರೈ ಮಾಡಿ. ಮತ್ತೆ ಹಾ,
ಆಮೇಲೆ ಚಕ್ಕೆ, ಸ್ವಲ್ಪ ಇದು ಕಡಲೆಬೇಳೆನೂ ಉದ್ದಿನಬೇಳೆ ಸ್ವಲ್ಪ ಸ್ವಲ್ಪ ನೆನೆಸ್ಕೊಬೇಕು.
ಓಕೆ
ಒಂದು ಅವರ್ ನೆನೆಸಿದ್ರೆ ಸಾಕು.
ಓಕೆ
ಆಮೇಲೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಥರ ಎಣ್ಣೆಲಿ ಬಿಟ್ಟು ಚೆನ್ನಾಗಿ ಬೆಂದಮೇಲೆ ಕಲರ್ ಬರಬೇಕು, ಬ್ರೌನ್ ಕಲರಾಗಿ. ಬ್ರೌನ್ ಕಲರ್ ಬಂದಿದ್ಮೇಲೆ ತಕ್ಕೊಳ್ಳಿ.
ಓಕೆ, ಬೇರೆ ಏನೇನೆಲ್ಲ ಮಾಡಿದ್ರಮ್ಮ?
ತರಕಾರಿ ಸಾಂಬಾರು, ಅನ್ನ, ಪಾಯಸ.
ಹಾಂ, ತೋರಿಸಿ.
ಇದು ಕುಂಬಳಕಾಯಿ ಪಲ್ಯ,
ಓಕೆ,
ಇದು ಬೀನ್ಸ್ ಪಲ್ಯ,
ಇದು ನನ್ನ ತಂಗಿಗೆ ತುಂಬ ಇಷ್ಟ.
ಪಾಯಸ,
ಓಕೆ, ಇದು ನನಗಿಷ್ಟ, ನನ್ನ ಫೇವ್ರೇಟು.
ಇದು ಬಾಳೆಕಾಯಿ ಪಲ್ಯ,
ಓಕೆ, ಸೂಪರ್. ಮತ್ತಿದು
ಸಾಂಬಾರು, ಸಾಂಬಾರದು ತರಕಾರಿ ಸಾಂಬಾರು.
ಏನು ಸಾಂಬಾರ್ ಇದು? I don't like it this. Okay ಗುರು, ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಕಂಟಿನ್ಯೂ ಮಾಡ್ತೀನಿ.
Tomorrow.
ನೋಡಿ, ನಿಮ್ಗೆ ಕಾಣ್ತಿದ್ಯಾ ಕಬ್ಬು? ಸೊ ಇದು ಬಂದ್ಬಿಟ್ಟು ಹಾಕಿ 2 ವರ್ಷ ಆಗ್ತಿದೆ. ಒಂದು ಲೆವೆಲ್ಗೆ ಹೈಟಾಗಿ ಬೆಳೆದೈತೆ. ಬೆಳೆದು ಇಲ್ಲೇನಿರುತ್ತೆ ಫ್ರಂಟ್ ಸೈಡು ಅದು ಮುರ್ಕೊಂಬಿಟ್ಟೈತೆ. ಅದು ಮುರಿದಿದ್ರೂ ಇಲ್ಲೊಂದು ಇಲ್ಲೊಂದು ಬೆಳೀತಿದೆ. ನಿಮ್ಗೆ ಕಾಣಿಸುತ್ತೆ ಅನಿಸುತ್ತೆ. ಕ್ಲೀನಾಗಿ ಫೋಕಸ್ ಮಾಡಿ ನೋಡಿ, ಕಾಣ್ತಿದ್ಯಾ? ಸಿಕ್ಕಾಪಟ್ಟೆ ದೊಡ್ಡದಾಗಿ ಬೆಳೆದಿದೆ. ಆ್ಯಂಡ್ ಸೈಜ್ ಬಂದ್ಬಿಟ್ಟು ಚಿಕ್ಕದು, ತುಂಬ ಚಿಕ್ಕ ಸೈಜ್ ಇದು. It's will happen, ನಡೀತಾ ಇರತ್ತೆ ಈ ಥರ ಸೈಕ್ ಸೈಕ್ ವಿಷಯಗಳೆಲ್ಲ ನಡೀತಾ ಇರತ್ತೆ. ನಾನು ಯಾವಾಗ ಹೋಮ್ ಟೂರ್ನ ಹಾಕ್ತೀನಂತ ನನಗಂತೂ ಸೀರಿಯಸ್ ಆಗಿ ಐಡಿಯಾ ಇಲ್ಲ. ನೀವು ಯಾವಾಗ ಕೇಳ್ತೀರಾ ಅಂತಲೂ ಗೊತ್ತಿಲ್ಲ. ನೋಡೋಣ, it's will happen. Okay, continue ಮಾಡ್ತೀನಿ.
A few moments later.
Super taste ಗುರು. ಈ ತೆಂಗಿನಕಾಯಿ ನೀರು ಜೊತೆಲೆ ಒಂದು ತುಳಸಿ ಹಾಕೊಂಡು ತಿಂದರೆ ಬೆಜ್ಜಾನ್ ಟೇಸ್ಟ್ ಆಗಿರುತ್ತೆ. ಗೇಮ್ ಪ್ಲೇ ಮಾಡಿ ಮುಗಿಸೋ ಅಷ್ಟರಲ್ಲಿ ಪೂಜೆ ಗೀಜೆ ಎಲ್ಲ ಮುಗಿಸ್ಬಿಟ್ಟಿದ್ದಾರೆ. ಅಡುಗೆ ಕಾಣಿಸ್ತಿದೆ ಅನಿಸುತ್ತೆ ನಿಮಗೆ. ಸೊ ಇದು fruit salad, banana with apple, ಜೊತೆಗೆ ತುಳಸಿ ಕೂಡ ಹಾಕಿದ್ದಾರೆ ನಮ್ಮಮ್ಮ. ನಾನು ತುಳಸಿನ ತಿನ್ನೋದೇ ಇಲ್ಲ, ಸೊ ಇದ್ರಲ್ಲಿ ಹಾಕಿದ್ರೆ ತಿಂತೀನಿ ಅಂದ್ಬಿಟ್ಟು ಐಡಿಯಾ ಮಾಡಿ ಪ್ಲ್ಯಾನ್ ಮಾಡಿ ಹಾಕಿದ್ದಾರೆ. ಇಲ್ಲಿ ನೋಡಿ, ಕಾಣಿಸ್ತಿದೆ ಗ್ರೀನ್ ಕಲರ್. ಸೊ ಇದ್ರ ಜೊತೆಲೆ ನೀವು ತುಪ್ಪ ಮತ್ತು ಹಾಲು ಸ್ವಲ್ಪ ಮತ್ತು ನಟ್ಸ್ ಏನೇನಿರುತ್ತೆ, ದ್ರಾಕ್ಷಿ, ಗೋಡಂಬಿ, ಬಾದಾಮು, ಇದನ್ನೆಲ್ಲ ಹಾಕಿ ಚೆನ್ನಾಗೊಂದು ಪಂಚ್ ಕೊಟ್ಟು ತಿಂದರೆ ಅಂದ್ಕೊಳ್ಳಿ, ಸೂಪರ್ ಟೇಸ್ಟ್ ಇರುತ್ತೆ. ನಾನು ಯಾವಾಗೂ ಜಿಮ್ ವರ್ಕೌಟ್ ಮುಗಿಸಿದ್ಮೇಲೆ ಇದನ್ನು ಫಾಲೋ ಮಾಡ್ತೀನಿ ಸಾಯಂಕಾಲ ಹೊತ್ತು. ಯಾಕಂದರೆ ಒಂದು ಲೆವೆಲ್ಗೆ ಬೂಸ್ಟಪ್ ಕೊಡುತ್ತೆ. ಆಮೇಲೆ ಎಗ್ಸು, ವೇ ಪೌಡರ್ ಎಲ್ಲ ನೆಕ್ಸ್ಟು. ಸೊ ಫಸ್ಟ್ ಇದು ಸೈಕಾಗಿರುತ್ತೆ. ನೀವು ತಿನ್ನೋಡಿ, ಈ ಟೇಸ್ಟಿಗೆ ನೀವು ಫಿದಾ ಆಗ್ಬಿಡ್ತೀರಾ ಖಂಡಿತವಾಗ್ಲೂ.
ಆ್ಯಂಡ್ ಈ ವ್ಲಾಗು ಇಲ್ಲಿ ತನಕ ಬಂದಿದೆ, ಹೇಗೆ ಬಂದಿದೆ ಅನ್ನೋದನ್ನು ನಾನು ಎಡಿಟ್ ಮಾಡಿದ್ಮೇಲೆ ನೋಡೋಕ್ಕಾಗೋದು. ಆ್ಯಂಡ್ ಇನ್ನೂ ಕೂಡ ಲೈಕ್ ಬಟನ್ ತಟ್ಟಿಲ್ಲ ಅಂದರೆ ದಯವಿಟ್ಟು ಲೈಕ್ ಬಟನ್ ತಟ್ತಾ ಈ ಒಂದು ವೀಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ಟಿಲ್ ಟು ಸಾಯಂಕಾಲ ಏನು ಪೂಜೆ ನಡೆಯುತ್ತೆ ಅದನ್ನು ತೋರಿಸ್ತೀನಿ. ಆ್ಯಂಡ್ ಊಟ ಮಾಡೋ ಪ್ರಾಸೆಸ್ ಇರುತ್ತೆ, ಅದನ್ನು ತೋರಿಸ್ತೀನಿ. ಒಂಥರ ಚೆನ್ನಾಗಿರುತ್ತೆ. ನಾನು ಕೂಡ ಈ ಡೈಲಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಫೇಮಸ್ ಆಗಿರಬೇಕು, ಇಲ್ಲ ನಾನು ಸಾಹುಕಾರ ಆಗಿರಬೇಕು, ಅವಾಗೇ ನನ್ನ ಮುಖನ ನೋಡೋಕ್ಕಾಗೋದು. ಈ ಮುಖನೆಲ್ಲ ಯಾರನ್ನ ನೋಡ್ತಾರಾ? ಖಂಡಿತವಾಗ್ಲೂ ನೋಡೋ ಥರ ಮಾಡ್ಕೊಳೋಣ.
A few minutes later.
ಬಂದ್ಬಿಟ್ಟು ಆಲ್ಮೋಸ್ಟ್ ಈವ್ನಿಂಗ್ 6:30 ಆಗ್ತಿದೆ. ಈ ಕತ್ಲಲ್ಲಿ ಹೇಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಂತ ಸೀರಿಯಸ್ ಆಗಿ ಗೊತ್ತಿಲ್ಲ ನನಗೆ. ಆ್ಯಂಡ್ ಪೂಜೆ ಎಲ್ಲ ಆರಾಮಾಗೆ ಮಸ್ತಾಗೆ ಮುಗೀತು. ನಾನು ಕೂಡ ಲೈಟಾಗಿ ಪ್ರಸಾದನ ತಿಂದು ಮಸ್ತಾಗೆ ವರ್ಕೌಟ್ ಮಾಡೋಣ ಅಂತ ಬಂದಿದ್ದೀನಿ. ಯಾವುದ್ರಲ್ಲಿ ವರ್ಕೌಟ್ ಮಾಡ್ತೀನಿ ಅಂದರೆ ಆಲ್ರೆಡಿ ಹೇಳಿರ್ತೀನಿ ನಾನು ವರ್ಕೌಟ್ ಮಾಡ್ತಾ ಇದ್ದೀನಿ ಅಂತ. ಸೊ ನನ್ನ ಹತ್ರ ರೆಸ್ಟಿಷನ್ ಬ್ಯಾಂಡ್ ಇದೆ, ಓಕೆನಾ? ಸೊ ಈ ಬ್ಯಾಂಡಲ್ಲಿ ನಾನು ಪ್ರತಿದಿನಾನು ಈವ್ನಿಂಗ್ ಒಂದು ಹಾಫ್ ಆನ್ ಅವರ್ ಇಲ್ಲಾಂದರೆ 1 ಅವರ್ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಸ್ವಲ್ಪ ಬಾಡಿ ಫ್ರೀ ಅಪ್ ಆಗೋ ಥರ, ಮಸ್ಕ್ಯುಲರ್ ಬರೋ ಥರ ಒಂದು ವರ್ಕೌಟ್ನ ಮಾಡ್ತಾ ಇರ್ತೀನಿ. ಅದು ಹೇಗೆ ಮಾಡ್ತೀನಿ ಅಂತ, ಅದು ಹೇಗೆಲ್ಲ ವರ್ಕೌಟ್ ಮಾಡ್ತೀನಿ ಅಂತ ಕತ್ಲೆ ಆಗೋಕ್ಕಿಂತ ಮುಂಚೆ ನಿಮ್ಮ ಹತ್ರ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ ಗುರು, ಈ ಒಂದು ವೀಡಿಯೋನ ಲೈಕ್ ಮಾಡ್ತಾ ಕಂಟಿನ್ಯೂಸ್ ಆಗಿ ನೋಡಿ. ಮಿಕ್ಕಿದ್ದೆಲ್ಲ ಟೈಮ್ ಲ್ಯಾಪ್ಸಲ್ಲಿ ಸಿಗ್ತೀನಿ.
3 weeks later.
ಹೊರ್ಗಡೆ ಸೈಕಾಗಿ ಮಳೆ ಬರ್ತಾ ಇದೆ ಗುರು, ನೋಡಿ ಮಳೆ ಮಸ್ತಾಗಿ ಬರ್ತಾ ಇರೋದು. ಓಕೆ, ಇವಾಗ ಊಟ ಮಾಡುವಂಥ ಸಮಯ. ಸೊ ಹ್ಯಾಂಡ್ ವಾಶ್ ಮಾಡಿಕೊಂಡು ಕಂಟಿನ್ಯೂ ಮಾಡ್ತೀನಿ. ಆ್ಯಕ್ಚುಲಿ ಇದನ್ನು ಹೇಳೋದೇ ಮರ್ತೋದೆ, ತುಂಬ ಜನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೇನೆ ನೋಡ್ತಾ ಇದ್ದೀರಾ. ಯಾಕೆ ಈ ಥರ ಎಲ್ಲ ಮಾಡ್ತಾ ಇದ್ದೀರಾ ಅಂತ ಸೀರಿಯಸ್ ಆಗಿ ಗೊತ್ತಿಲ್ಲ. ಅಲ್ಲೋಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಮ ಒಂದು ಇಮೇಲ್ಗಾಗಿರಲಿ ಜಿಮೇಲ್ಗಾಗಿರಲಿ ಯಾವುದೇ ಒಂದು ಪ್ರಾಬ್ಲಮ್ಮು ಕೂಡ ಬರಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಜೊತೆಲೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಹಾಕ್ಕೊಳ್ಳಿ. ಮಳೆ ಕೂಡ ಶುರು ಆಯಿತು. ಮಿಕ್ಕಿದ ಏನೇನೆಲ್ಲ ನಡೆಯುತ್ತೆ ಅದನ್ನು ಹಂಗೆ ಕ್ಯಾಪ್ಚರ್ ಮಾಡ್ತಾ ಹೋಗ್ತಾ ಇರ್ತೀನಿ. ಕಂಟಿನ್ಯೂಸ್ ಆಗಿ ಒಂದು ವೀಡಿಯೋನ ಫುಲ್ ಆಗಿ ನೋಡಿ. ಓಕೆ, ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದಾಯಿತು. ಮಸ್ತಾಗಿ ಬ್ಯಾಟಿಂಗ್ ಮಾಡೋದೊಂದು ಮಾತ್ರನೇ ಬಾಕಿ ಇರೋದು ಗುರು. ಫಸ್ಟು ಏನೇನಿದೆ ಅಂತ ನಿಮಗೆ ತೋರಿಸ್ತೀನಿ. ಸೊ ಇಲ್ಲಿ ನೋಡಿ, ಬೀನ್ಸ್ ಪಲ್ಯ ಇದೆ, ಪಾಯಸ ಇದೆ, ಜೊತೆಗೆ ರೈಸ್, ಸಾಂಬಾರ್, ವಡೆ. ಆ್ಯಂಡ್ ಇದು ಬಂದ್ಬಿಟ್ಟು ಬಾಳೆಕಾಯಿ ಪಲ್ಯ, ಇದು ಬಂದ್ಬಿಟ್ಟು ಕುಂಬಳಕಾಯಿ ಪಲ್ಯ. ಓಕೆ, ಮಸ್ತಾಗೆ ಬ್ಯಾಟಿಂಗ್ ಮಾಡೋಣ. ಆ್ಯಂಡ್ ಊಟ ಆಯ್ತಾ ಎಲ್ಲರದು? ಸೊ ಇವಾಗ ನಾನು ಊಟ ಮಾಡ್ತಾ ಇರ್ತೀನಿ, ನೀವು ನೋಡಿ ಎಂಜಾಯ್ ಮಾಡಿ. ಇದೇ ಥರ ನಿಮ್ಮ ಮನೇಲಿ ಕೂಡ ಈ ಥರ ಎಲ್ಲ ಮಾಡಿದರೆ ಪ್ರಿಪ್ರೇಷನ್ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟು ನಾವು ವಡೆಯಿಂದ ಶುರು ಮಾಡೋಣ. ಸೂಪರ್. ನಮ್ಮಮ್ಮ ಮಸ್ತಾಗಿ ಮಾಡ್ತಾರೆ ವಡೆ ಅಂತೂ. ಅದೇ ಸ್ವಲ್ಪ ಗಟ್ಟಿಯಾಗೈತೆ. ಓಕೆ, ಕಾಣ್ತದಾ? ರಿಯಾಕ್ಷನ್ ತೋರ್ಸೋಣ ಅಂತ ಅನ್ಕೊಂಡ್ರೆ ಟ್ರೈಪ್ಯಾಡು ಲಿಕ್ಕದ ಬಿದ್ದೋಗ್ಬಿಡುತ್ತೆ. ಬೆಡ್ ಮೇಲೆ ಕೂತ್ಕೊಂಡು ತಿಂತಾ ಇದ್ದೀನಿ ಅದಕ್ಕೆ. ಸೆಕೆಂಡು ಪಾಯಸ. ಅಲ್ಟಿ.
ಪಾಯಸ ಅಂತೂ ಮಸ್ತಾಗೈತೆ. ಇವಾಗ ಕುಂಬಳಕಾಯಿ ಪಲ್ಯ ಟ್ರೈ ಮಾಡೋಣ. ಸೂಪರ್. ಮಳೆಯಲ್ಲಿ ಜೊತೆಯಲ್ಲಿ ಸೈಕಾಗಿ ಬರ್ತೈತೆ ಗುರು ಮಳೆ ಅಂತೂ. ಆ್ಯಂಡ್ ಮಸ್ತಾಗೆ ಬ್ಯಾಟಿಂಗ್ ಕೂಡ ಮಾಡಾಯಿತು. ಆ್ಯಂಡ್ ಇಲ್ಲಿ ತನಕ ಪೇಷನ್ಸಿಂದ ಈ ಒಂದು ವಿಡಿಯೋನ ಫುಲ್ಲಾಗಿ ನೋಡಿರೋದಕ್ಕೆ ತುಂಬಾ thanks. And ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ನ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ. ಈ ಒಂದು ವ್ಲಾಗ್ನ ಎಂಡ್ ಮಾಡ್ಕೊಳೋ ಅಂತ ಟೈಮ್ ಬಂತು. ತುಂಬ ವಿಷಯಗಳನ್ನ ಶೇರ್ ಮಾಡಿದ್ದು ಆಯಿತು. ಆ್ಯಂಡ್ ತುಂಬ ವಿಷಯಗಳ ಬಗ್ಗೆ ನಾನು ಡೀಟೇಲಾಗಿ ಶೇರ್ ಮಾಡಿದ್ದೀನಿ ಈ ಒಂದು ವ್ಲಾಗಲ್ಲಿ. ವ್ಲಾಗ್ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಮಳೆ ಬರ್ತಾಯಿದೆ, ಮೊಬೈಲ್ ನೆಂದೋಯ್ತು ಅಂದ್ಕೊಳ್ಳಿ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಕೊಟ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ವೀಡಿಯೋ ಯಾವಾಗ ಪೋಸ್ಟ್ ಮಾಡಿರ್ತೀನಿ ಅಂತ ಸೀರಿಯಸ್ ಆಗಿ ಐಡಿಯಾ ಇಲ್ಲ. I think post ಮಾಡ್ತೀನಿ ಅಂತ ನಂಬ್ತೀನಿ. ಓಕೆ ಗುರು, ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. Thank you so much, love you so much and bye bye. ಹೇಳೋಕ್ಕಿಂತ ಮುಂಚೆ ತುಂಬಾ ಸೇಫ್ ಆ್ಯಂಡ್ ಸೆಕ್ಯೂರ್ ಆಗಿರಿ ಎಲ್ಲ ಕಡೆ ಹೋಗುವಾಗೂ ಅಷ್ಟೇ. ಆ್ಯಂಡ್ ಬೈಕಲ್ಲಿ ಟ್ರಾವೆಲ್ ಮಾಡಿದ್ರೆ ದಯವಿಟ್ಟು ಹೆಲ್ಮೆಟ್ ಹಾಕೊಂಡು ಓಡಿಸಿ, ಕಾರಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ದಯವಿಟ್ಟು ಸೀಟ್ ಬೆಲ್ಟ್ ಹಾಕೊಂಡು ಓಡಿಸಿ. ಓಕೆ ಗುರು, ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. Thank you so much, love you so much and signing up, bye bye.